ಓದಿನ ಜೊತೆಗೆ ತಾನು ಹುಟ್ಟಿ ಬಂದ ಸಮಾಜದ, ತಾನು ಹುಟ್ಟಿ ಬಂದ ಸಮಾಜ. ನೀನ್ ಪಿ ಎಚ್ ಡಿ ಮಾಡ್ತಾ ಇದೀಯೇ, ಅಪ್ಪ ಅರುಕ್ಲು ಚಡ್ಡಿ, ಅವ್ವ ಅರುಕ್ಲು ರಾವ್ಕೆ, ಸ್ಮಶಾನದಂತ ಬೀದಿಗಳು, ಅಕ್ಕನಿಗ್ ಮದ್ವೆ ಆಗ್ಲಿಲ್ಲ, ಕುಡುಕರು ಬೀದಿ, ಹೊಲಗೇರಿ, ಮಾದುಗೇರಿ, ಕಕಟ ಕತ್ತಲೆಯ ಈ ಕರ್ಮೋಡದ ಕತ್ಲೆ ಒಳಗಡೆ ಇದೆ. ನಿನ್ನ ನಾಲೆಡ್ಜ್ ಅನ್ನುವಂತ ಬೆಳಕನ್ನ ಕತ್ತಲೆಯಲ್ಲಿ ಇರ್ತಕ್ಕಂಥ ನಿಮ್ಮೂರಿಗೆ ಬೆಳಕು ಕೊಡಿ ಅಂತ. ನಿನ್ನ ನಾಲೆಡ್ಜ್ ಬೆಳಕು, ಈ ಬೆಳಕು ತಕೊಂಡೋಗಿ ನಿಮ್ಮ ಊರಿನ ಕತ್ತಲೆಗಳಿಗೆ ತುಂಬಿ ಅಲ್ಲಿ ಬೆಳಕು ಮಾಡಿ ಅಂತ. ನಿನ್ನ ಓದಿನ ಜೊತೆಗೆ ನಿನ್ನ ಸಮುದಾಯವನ್ನು ಕೂಡ ಕಟ್ಟು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬದುಕಿದ್ದು ಪುಟಾಣಿ ಇರಿ, ಚಿಕ್ಕ ಏಜ್. ಅಂಬೇಡ್ಕರ್ ಏಜ್ ಅವ್ರು ಯಾರ್ಯಾರಿದ್ದಾರೆ ಎಲ್ಲರೂ ತೆಗಿರಿ, ನೂರ ಹತ್ತು ವರ್ಷ, ನೂರ ಎಂಟು ವರ್ಷ, ನೂರ್ ವರ್ಷ, ತೊಂಬತ್ತು ವರ್ಷ, ತೊಂಬತ್ತೈದು ವರ್ಷ. ಬಾಬಾ ಸಾಹೇಬ್ರು ಚಿಕ್ಕ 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 ಏಜಲ್ಲಿ ಸತ್ತೋಗ್ಬಿಟ್ರು. ಯಾರಿಗೋಸ್ಕರ ಸತ್ರು? ಇಲ್ಲಿ ಟೋಪಿ ಹಾಕ ಕೂತಿದೀವಲ್ಲ ನಾವು, ಹಾಸ್ಟೆಲ್ ಊಟ ಮಾಡ್ತಾ ಇದೀವಲ್ಲ, ಬಟನ್ ಒತ್ತಿದ ತಕ್ಷಣ ಫ್ಯಾನ್, ಬಟನ್ ಒತ್ತಿದ ತಕ್ಷಣ ಊಟ, ತಟ್ಟೆ. ನೋಡಿ, ನನ್ನ ಊಟವನ್ನ ನಮ್ಮ ಊರಿನ ಶಾನ್ಭೋಗ್ರು ಮನೆ ಡಿಸೈಡ್ ಮಾಡ್ತಿತ್ತು. ನನ್ನ ಊಟನ ನಮ್ಮ ಊರಿನ ಶಾನ್ಭೋಗ್ರು, ನನ್ನ ಊರಿನ ಪಟೇಲ್ರು, ನಮ್ಮ ಊರಿನ ಇನ್ಯಾರೋ ಡಿಸೈಡ್ ಮಾಡ್ತಿದ್ರು. ಅವರ ಒಗ್ಗರಣೆ ಸ್ಮೆಲ್ ಅನ್ನ ನಾನ್ ಕುಡ್ಕೊಂಡು ಇದೇ ಊಟ ಆಗ್ತಿತ್ತು. ಇವತ್ತು ನಮ್ಮ ಹಾಸ್ಟೆಲ್ಗಳಲ್ಲಿ ನನ್ನ ಊಟವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೋರ್ಡ್ ಮಾಡಿ ಹಾಕಿಸಿದ್ದಾರೆ. ಸೋಮವಾರ ಏನ್ ಊಟ, ಬುಧವಾರ ಏನ್ ಊಟ, ಮಂಗಳವಾರ ಏನ್ ಊಟ. ರೀ ಚರಿತ್ರೆ ರೀ. ಈ ತರದ ಬಹಳ ವಿಶೇಷವಾದಂತ ಕನ್ಸಿಟ್ಕೊಂಡು ನಮ್ಮ ಹಾಸ್ಟೆಲ್ ಗೆಳೆಯರು, ಯುವ ಜನತೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನನ್ ಭಗವಂತ್ ಸರ್ ಕರೆಯಕ್ ಬಂದು ಆ ನನಗೆ ಬಹಳ ವಿಶೇಷವಾದಂತ ಒಂದು ಕಾರ್ಯಕ್ರಮ. ಈಗ ಭಗವಂತ್ ಸರ್, ಆ ಭಗವಂತ್ ಸರ್ ಅಂದ್ರೆ ನಾನು ಅವಾಗ್ಲೇ ಹೇಳಿದೆ, ಅದೊಂಥರ ಬೆಂಕಿ, ಮನುವಾದಿಗಳಿಗೆ ಬೆಂಕಿ, ಅಂಬೇಡ್ಕರ್ ವಾದಿ ವಾದಿಗಳಿಗೆ ತಣ್ಣನೆಯ ಬೆಳಕು, ಹಾಲು, ತಾಲಿ ಹೃದಯ. ಹತ್ತು ಬೆಟ್ಟ ಹತ್ತು ಸಮುದ್ರ ಇಳಿದ್ರೆ ಅಲ್ಲೇನೋ ಅಜ್ಜಿ ಸಿಗ್ತಾಳೆ, ಪ್ರೀತಿ ಕೊಡ್ತಾಳೆ ಅಂತಾರಲ್ಲ, ಹಂಗೆ ಭಗವಂತ್ ಸರ್.